2 ವರ್ಷದ ಹಿಂದೆಯೇ ತಿಮರೋಡಿ ಜೊತೆ ಚಿನ್ನಯ್ಯನ ಕುಟುಂಬ ಭೇಟಿಯಾಗಿತ್ತಂತೆ. ಶವಹೂತ ಮಾಹಿತಿ ಮಾತುಕತೆಯ ವಿಡಿಯೋ ಇದೀಗ ವೈರಲ್ ಆಗ್ತಾ ಇರೋದು. ಧರ್ಮಸ್ಥಳ ಗ್ರಾಮದ ಬುರುಡೆ ಕೇಸ್ನ ಪ್ರಮುಖ ಆರೋಪಿ ಚಿನ್ನಯ್ಯ ತನ್ನ ಪತ್ನಿ ಜೊತೆ 2 ವರ್ಷದ ಹಿಂದೆನೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಭೇಟಿ ನೀಡಿದ್ದ ವೇಳೆ ಆತ ತಾನು ಶವಗಳನ್ನು ಹೂತ ಬಗ್ಗೆ ತಿಮರೋಡಿಗೆ ಮಾಹಿತಿ ನೀಡಿದ್ದ. ಈ ಭೇಟಿಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. 2023ರ ಆಗಸ್ಟ್ನಲ್ಲಿ ಚಿನ್ನಯ್ಯ ತನ್ನ ಪತ್ನಿ ಜೊತೆ ತಿಮರೋಡಿ ಮನೆಗೆ ಭೇಟಿ ನೀಡಿದ್ದ. ಸೌಜನ್ಯಳ ಮಾವ ವಿಠಲ್ಗೌಡ ಆತನನ್ನ ತಿಮರೋಡಿ ಮನೆಗೆ ಕರ್ಕೊಂಡು ಹೋಗಿದ್ದ. ಈ ವೇಳೆ ಚಿನ್ನಯ್ಯ ಶವಗಳನ್ನು ಹೂತ ಬಗ್ಗೆ ತಿಮರೋಡಿಗೆ ಮಾಹಿತಿಯನ್ನ ನೀಡಿದ್ದ. ನಾನು ಗುಂಡಿ ತೆಗೆದು ಹೆಣ ಹೂಳ್ತಿದ್ದೆ. ಒಂದು ಹೆಣ ಹೂಳುವಾಗ ಡಾಕ್ಟರ್ ಇರಲಿಲ್ಲ, ಕಾಂಪೌಂಡರ್ ಮರಣೋತ್ತರ ಪರೀಕ್ಷೆ ನಡೆಸಿದ್ದ. ಅಲ್ಲಿಗೆ ಪೊಲೀಸರು ಯಾರೂ ಬರೋದೇ ಇಲ್ಲ. ಹೆಣ ಹೂಳುವಾಗ ಯಾವ ಸಂಪ್ರದಾಯವನ್ನು ಪಾಲಿಸ್ತಿರ್ಲಿಲ್ಲ ಎಂದಿದ್ದಾನೆ. ನನ್ನಷ್ಟಕ್ಕೆ ನಾನು ಹೆಣ ಹೂತು ಬರಬೇಕು ಅಷ್ಟೇ. ನನ್ನ ಕೈಯಲ್ಲೇ 2 ಹೆಣ ಕೊಯ್ಸಿದ್ರು. ನಾನು ಅಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಹಣ ಕೊಡಬೇಕಿತ್ತು. ಆದರೆ ಸ್ವಲ್ಪ ಮಾತ್ರ ಕೊಟ್ಟು ಕಳಿಸಿದ್ರು. ಸೌಜನ್ಯ ವಿಚಾರ ಮಾತಾಡ್ತೇವೆ ಎಂದು ನಮ್ಮನ್ನು ಅಲ್ಲಿಂದ ಜಾಗ ಖಾಲಿ ಮಾಡಿಸಿದ್ರು ಅಂತ ಚಿನ್ನಯ್ಯ ಹೇಳಿದ್ದಾನೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಚಿನ್ನಯ್ಯ ಮೊದಲಿಗೆ ಹೇಳಿದ್ದೇನು, ನನ್ನನ್ನು ಇವರೆಲ್ಲ ಸೇರಿಸ್ಕೊಂಡು ಕರೆಸ್ಕೊಂಡ್ರು, ಬಾ ಬಾ ಅಂತ ಕರ್ಕೊಬಂದರು, ಇವ್ರು ಹಿಂಗೆ ಹೇಳ್ಕೊಡು ಹಂಗೆ ಹೇಳು ಅಂತ ಹೇಳಿದ್ರು, ನಾನು ಅದನ್ನು ಹೇಳ್ದೆ ಅಂತ ಆತ ಹೇಳಿದ್ದ. ಬಟ್ ಈಗ ಈ ವಿಡಿಯೋದಲ್ಲಿ ಏನಿದೆ ಅಂತಂದರೆ, ಆತ ಆತನ ಹೆಂಡತಿ ಜೊತೆಗೆ ತಿಮರೋಡಿ ಅವ್ರ ನಿವಾಸಕ್ಕೆ ಬಂದು ಏನೇನಾಗಿತ್ತು ಅನ್ನೋದನ್ನು ಹೇಳ್ಕೊಂಡಿರುವಂಥ ವಿಡಿಯೋ. ಇದನ್ನು ಯಾರು ವೈರಲ್ ಮಾಡಿಸಿದ್ದಾರೆ ಅಂತ ಗೊತ್ತಿಲ್ಲ. ಈ ವಿಡಿಯೋ ಅಂತೂ ಖಂಡಿತ ತಿಮರೋಡಿ ಅವ್ರ ಹತ್ರನೇ ಇರುತ್ತೆ. ಯಾಕಂದರೆ ಇವರಿಬ್ರು ಮಾತಾಡ್ಬೇಕಾದ್ರೆ ಇನ್ನೊಬ್ರು ಯಾರೋ ಹೋಗಿ ವಿಡಿಯೋ ಮಾಡೋದಕ್ಕೆ ಹೆಂಗೆ ಸಾಧ್ಯ? ಇಷ್ಟು ವರ್ಷ ಜೋಪಾನವಾಗಿ ಇಟ್ಕೊಳ್ಳೋದಕ್ಕೆ ಹೆಂಗೆ ಸಾಧ್ಯ? ಸೊ ಯಾಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ ಪ್ರಶ್ನೆ. ಸೊ ಈ ವಿಡಿಯೋದಿಂದ SIT ಈ ಆ್ಯಂಗಲ್ಸನ್ನು ಚೇಂಜ್ ಮಾಡ್ಕೊಳ್ಬಹುದೇನೋ ತನಿಖೆ ನಡೆಸೋದ್ರಲ್ಲಿ. ಯಾಕಂದರೆ ಚಿನ್ನಯ್ಯ ಗಂಟೆಗೊಂದು ಗಳಿಗೆಗೊಂದು ಸುಳ್ಳು ಹೇಳ್ತಾ ಇದ್ದಾನಲ್ಲ, ಸೊ ಆ ಕಾರಣಕ್ಕಾಗಿ ಚೇಂಜಸ್ ಆಗಬಹುದಾದ ಸಾಧ್ಯತೆಗಳು ಇದೆ. ತಿಮರೋಡಿಗೆ ಈ ವಿಡಿಯೋ ಅನುಕೂಲಕರ ಆಗುತ್ತಾ ಅನ್ನೋದು ಪ್ರಶ್ನೆ. ಯಾಕಂದರೆ ಈಗೆಲ್ಲರೂ ತಿಮರೋಡಿ ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ, ತಿಮರೋಡಿನೇ ಸೂತ್ರಧಾರ, ತಿಮರೋಡಿನೇ ಷಡ್ಯಂತ್ರ ಮಾಡಿರೋದು ಅಂತ. ಸೊ ಈ ವಿಡಿಯೋ ಮುಖಾಂತರವಾಗಿ ತಿಮರೋಡಿ ಮನೆಗೆ ಯಾರು ಬಂದಿದ್ರು, ಆಗ ಚಿನ್ನಯ್ಯ ಏನೇನು ಹೇಳಿದ, ಈಗ ಯಾಕೆ ಸುಳ್ಳು ಹೇಳ್ತಿದ್ದಾನೆ ಅದು ಕೂಡ ಗೊತ್ತಾಗ್ಬೋದು. ಒಟ್ಟಿನಲ್ಲಿ SIT ತನಿಖೆ ದಿನದಿಂದ ದಿನಕ್ಕೆ ಬೇರೆ ಬೇರೆ ಆ್ಯಂಗಲ್ಸನ್ನು ಪಡ್ಕೊಳ್ಳೋದಕ್ಕೆ ಈ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡುವಂಥ ವೈರಲ್ ಆಗುವಂಥ ವಿಡಿಯೋಗಳು ಕೂಡ ಪ್ರಮುಖ ಸಾಕ್ಷಿಗಳಾಗ್ತಾ ಇರೋದು ನಿಜವಾಗ್ಲೂ ಇಲ್ಲಿ ನೀವು ಗಮನಿಸಬೇಕಾಗತ್ತೆ.